ಲೋಕಾಪುರ ಧಾರವಾಡ ನೂತನ ರೈಲು ಮಾರ್ಗಕ್ಕೆ ಕೇಂದ್ರದ ಮೇಲೆ ಒತ್ತಡ ತರಲು ಸಚಿವ ಜೋಶಿಗೆ ಮನವಿ. ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ನೂತನ ರೈಲು ಮಾರ್ಗ ನಿರ್ಮಾಣಕ್ಕಾಗಿ ಹಲವು ವರ್ಷಗಳಿಂದ ಸಾಕಷ್ಟು ಹೋರಾಟಗಳು ನಡೆದಿವೆ. ಇತ್ತೀಚೆಗೆ ರಾಮದುರ್ಗ ಹಾಗೂ ಸವದತ್ತಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆಗಳನ್ನು ನಡೆಸಿ ಸರ್ಕಾರದ ಗಮನ ಸೆಳೆಯಲಾಗಿದೆ. ಈ ಯೋಜನೆ ಕುರಿತು ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳು ಆಸಕ್ತರಾಗಿದ್ದಾರೆ. ಹುಬ್ಬಳ್ಳಿ ಸಂಸದರು ಹಾಗೂ ಕೇಂದ್ರ ಸಚಿವರಾದ ಮಾನ್ಯ ಪ್ರಹ್ಲಾದ್ ಜೋಶಿಯವರು ಈ ಯೋಜನೆ ಜಾರಿಗೆ ಆಸಕ್ತಿ ವಹಿಸಿದವರಾಗಿದ್ದು, ಈ ಕುರಿತು ಅಗತ್ಯ ಕ್ರಮ ಕೈಗೊಳ್ಳುವಂತೆ ರೈಲ್ವೆ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. ಪ್ರಸ್ತುತ ಮುಂಬರುವ ಕೇಂದ್ರ ಬಜೆಟ್ನಲ್ಲಿ ಲೋಕಾಪುರ ಧಾರವಾಡ ನೂತನ ರೈಲು ಮಾರ್ಗದ ಯೋಜನೆಯನ್ನು ಬಜೆಟ್ನಲ್ಲಿ ಸೇರಿಸಿ ಈ ಯೋಜನೆಗೆ ಅನುದಾನ ಮಂಜೂರು ಮಾಡಿಸಬೇಕೆಂದು ರಾಜ್ಯ ರೈಲು ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕುತ್ಬುದ್ದೀನ್ ಖಾಜಿಯವರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರಿಗೆ ಒತ್ತಾಯಿಸಿದ್ದಾರೆ. ಈ ಕುರಿತು ಮಾತನಾಡಿದ ಕುತ್ಬುದ್ದೀನ್ ಖಾಜಿಯವರು, ಲೋಕಾಪುರದಿಂದ ಧಾರವಾಡಕ್ಕೆ ರೈಲ್ವೆ ಸಂಪರ್ಕ ಅತ್ಯವಶ್ಯಕವಾಗಿದೆ. ಏಕೆಂದರೆ ಈ ಮಾರ್ಗದ ನಡುವೆ ಗೊಡ್ಚಿ ಈರಣ್ಣ ದೇವಸ್ಥಾನ, ಸುರೇಬಾನದ ಶಬರಿ ಆಶ್ರಮ, ಸವದತ್ತಿ ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ವರ್ಷದಲ್ಲಿ ಕೋಟ್ಯಾಂತರ ಭಕ್ತರು ಬರುತ್ತಾರೆ. ಸಾಕಷ್ಟು ವಕೀಲರು ಹಾಗೂ ವಿದ್ಯಾರ್ಥಿಗಳು ಧಾರವಾಡದಲ್ಲಿರುವ ಹೈಕೋರ್ಟ್ ಪೀಠಕ್ಕೆ ಹಾಗೂ ಧಾರವಾಡ ವಿಶ್ವವಿದ್ಯಾಲಯಕ್ಕೆ ಬರುತ್ತಾರೆ. ಈ ಮಾರ್ಗದಲ್ಲಿ ಸಕ್ಕರೆ ಕಾರ್ಖಾನೆಗಳು ಕೂಡ ಇವೆ. ಒಟ್ಟಿನಲ್ಲಿ ಈ ಭಾಗಕ್ಕೆ ನೂತನ ರೈಲು ಸಂಪರ್ಕ ಅತ್ಯವಶ್ಯಕವಾಗಿದೆ. ಆದ್ದರಿಂದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಮುಂಬರುವ ಕೇಂದ್ರ ಬಜೆಟ್ನಲ್ಲಿ ಈ ಯೋಜನೆಗೆ ಅನುಮೋದನೆ ದೊರಕಿಸಿ ಅನುದಾನ ಮಂಜೂರು ಮಾಡಿಸಿ ಶ್ರೀ ಯಲ್ಲಮ್ಮ ದೇವಿಯ ಕೃಪೆಗೆ ಪಾತ್ರರಾಗಿ ದೇವಿಯ ಲಕ್ಷಾಂತರ ಭಕ್ತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಮಾಡುತ್ತೇನೆ ಎಂದು ಹೇಳಿದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮದುರ್ಗ.
ನಮಸ್ಕಾರ. ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ರೈಲ್ವೆ ಬಗ್ಗೆ ಉತ್ತರ ಕರ್ನಾಟಕದೊಳಗೆ ಹೆಚ್ಚಿನ ಪ್ರಮಾಣದೊಳಗೆ ರೈಲ್ವೆ ಅಭಿವೃದ್ಧಿ ಆಗಬೇಕನ್ನುವಂಥ ಒಂದು ಆಶಾಭಾವನೆ, ಇಚ್ಛಾಶಕ್ತಿ ಹೊಂದಿರತಕ್ಕಂಥ ಒಂದು ಸಚಿವರು, ಕೇಂದ್ರ ಸರ್ಕಾರದ ಒಂದು ಪ್ರಭಾವಶಾಲಿ ಕೇಂದ್ರ ಸಚಿವ ಇರುವುದರಿಂದ ನಾನು ಅವರನ್ನು ಮನವಿ ಮಾಡ್ಕೋತೇನೆ. ಮಾನ್ಯ ಪ್ರಹ್ಲಾದ್ ಜೋಶಿ ಅವರನ್ನು ಇವತ್ತು ಯಲ್ಲಮ್ಮನ ಗುಡ್ಡಕ್ಕೆ ಸವದತ್ತಿ ರಾಮದುರ್ಗ ನಗರಕ್ಕೆ ಸಂಪರ್ಕ ಕಲ್ಪಿಸುವಂತೆ ಲೋಕಾಪುರ್ ಟು ಧಾರವಾಡ ರೈಲ್ವೆ ಮಾರ್ಗಕ್ಕಾಗಿ ಕಳೆದ ಒಂದು ದಶಕದಿಂದ ನಿರಂತರವಾಗಿ ಆ ಭಾಗದೊಳಗೆ ಇವತ್ತು ಯಲ್ಲಮ್ಮನ ಭಕ್ತರಿರ್ಬೋದು, ಸಿರಸಂಗಿ ಕಾಳಮ್ಮನ ಭಕ್ತರು ಇರ್ಬೋದು ಮತ್ತು ರಾಮದುರ್ಗದ ಶಬರಿಕೊಳ್ಳದ ಭಕ್ತರ ಇರಬಹುದು, ಗೊಡಚಿಯ ಈರಣ್ಣ ದೇವರ ಭಕ್ತರೇ ಇರಬಹುದು. ಆ ಭಾಗದೊಳಗೆ ಅಖಂಡ ಕರ್ನಾಟಕದಾಗ ಅತಿ ಹೆಚ್ಚಿನ ಭಕ್ತರ ಪ್ರಯಾಣ ಬರುವ ಹೋಗೋಕ್ಕೆ ಆ ಭಾಗದಲ್ಲಿ ಇರೋದರಿಂದ ಮತ್ತು ಬಾಗಲಕೋಟೆ ಜಿಲ್ಲೆಯ ರಬ್ಕೈ, ಬನಹಟ್ಟಿ, ತೇರದಾಳ, ಮಹಾಲಿಂಗಪುರ್, ಮುಧೋಳ್ ಮತ್ತು ಲೋಕಾಪುರ್, ಕಲಾದಗಿ ಮತ್ತು ಬಾಗಲಕೋಟೆ ಸೇರಿದಂತೆ ಆ ಭಾಗದ ಜನರಿಗೆ ಧಾರವಾಡಕ್ಕೆ ಸಂಪರ್ಕ ಕಲ್ಪಿಸುವ ನಿಟ್ಟಿನೊಳಗಿರಬಹುದು. ಇವತ್ತು ನ್ಯಾಯವಾದಿಗಳಿಗೆ, ಇವತ್ತು ವಿದ್ಯಾರ್ಥಿಗಳಿಗೆ ಮತ್ತು ವ್ಯಾಪಾರಸ್ಥರಿಗೆ ಉದ್ಯೋಗ ನಗರಿ ಅಂತ ಹೆಸರು ಪಡೆದಂಥ ಹುಬ್ಬಳ್ಳಿ ನಗರಕ್ಕೆ ಸಂಪರ್ಕ ಕಲ್ಪಿಸಕ್ಕೆ ಒಂದು ಅತ್ಯವಶ್ಯ, ಅತ್ಯಮೂಲ್ಯ ಒಂದು ಸುವರ್ಣ ಯುಗ ಪ್ರಾರಂಭ ಆಗುವ ಲೋಕಾಪುರದಿಂದ ಧಾರವಾಡಕ್ಕೆ ಸಂಪರ್ಕ ಕಲ್ಪಿಸುವ ರೈಲ್ವೆ ಮಾರ್ಗ ನಿರಂತರ ಹೋರಾಟ ಮತ್ತು ಮಾನ್ಯ ಕೇಂದ್ರ ರಾಜ್ಯ ರೈಲ್ವೆ ಸಚಿವರ ವಿ ಸೋಮಣ್ಣ ಅವ್ರಿಗೆ ಮತ್ತು ಮಾನ್ಯ ಸಂಸದರಾದ PC ಗದ್ದಿಗೌಡರವ್ರಿಗೆ, ಜಗದೀಶ್ ಶೆಟ್ಟರ್ ಅವ್ರಿಗೆ ಈ ಒಂದು ಯೋಜನೆಯ ಮಹತ್ವಾಕಾಂಕ್ಷೆಯ ಯೋಜನೆಯ ಒಂದು ವಿವರವನ್ನು ಈಗಾಗಲೇ ಕೊಡಲಾಗಿದೆ. ಮಾನ್ಯ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಒಂದು ಕೇಂದ್ರದಲ್ಲಿ ಪ್ರಭಾವ ಹೊಂದಿರೋದ್ರಿಂದ ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ ಅವರ ಮನವರಿಕೆ ಮಾಡಿ ಈ ಮುಂಬರುವ ಬಜೆಟ್ನೊಳಗೆ ಆ ಯೋಜನೆ ಅನುಷ್ಠಾನಗೊಳಿಸುವ ಪ್ರಯತ್ನ ಮಾಡ್ತಾರ ಅನ್ನುವಂಥ ನಾವು ನಂಬಿಕೆಯನ್ನು ಹೊಂದಿದ್ದೇವೆ. ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಭಾಳ ಒಂದು ಈ ರೈಲ್ವೆ ಮಾರ್ಗಕ್ಕೆ ಭಾಳ ಇಚ್ಛಾಶಕ್ತಿ ಹೊಂದಾರ. ಎಲ್ಲಮ್ಮನ ಭಕ್ತರಿಗೆ ಒಂದು ರೈಲ್ವೆ ಸೌಲಭ್ಯ ಕಲ್ಪಿಸ್ಬೇಕಂತೇಳಿ ಈಗಾಗಲೇ ಮಾನ್ಯ ಜನರಲ್ ಮ್ಯಾನೇಜರ್, ಮಾನ್ಯ ಡಿವಿಷನಲ್ ರೈಲ್ವೆ ಮ್ಯಾನೇಜರ್ ಮತ್ತು ಸಂಬಂಧಪಟ್ಟ ರೈಲ್ವೆ ಇಲಾಖೆಯ ಅಧಿಕಾರಿಗಳನ್ನು ಈಗಾಗಲೇ ಅವರು ಆಗ್ರಹಪಡಿಸಿದ್ದಾರೆ. ಅದರಂತೆ ಈಗ ಕೇಂದ್ರ ಬಜೆಟ್ ರೆಡಿ ಆಗ್ತದೆ. ಆ ಬಜೆಟ್ ಒಳಗೆ ಲೋಕಾಪುರದಿಂದ ಧಾರವಾಡಕ್ಕೆ ಸಂಪರ್ಕ ಕಲ್ಪಿಸುವ ರೈಲ್ವೆ ಮಾರ್ಗವನ್ನು ಸೇರ್ಪಡೆಗೊಳಿಸಬೇಕಂತೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ. ನಾನು ಕುತುಬುದ್ದೀನ್ ಕಾಜಿ. ನಮಸ್ಕಾರ.